ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಹದಿನೇಳು ಮೂರು ಎರಡ್ ಸಾವಿರದ ಇಪ್ಪತ್ತೈದು, after three days market open ಆಗ್ತಾ ಇದೆ. ನೋಡುವ Nifty, bank Nifty, fin Nifty, mid cap Nifty and ಕೆಲವು ಆಯ್ದ ಇಂಟ್ರಾಡೇ ಸ್ಟಾಕ್ಸ್ಗಳ ಬಗ್ಗೆ, ಜೊತೆ ಜೊತೆ ಸೆನ್ಸೆಕ್ಸ್ ಬಗ್ಗೆ ಎಕ್ಸ್ಪೈರಿ ಇದೆ ಮಂಗಳವಾರ, ಅದ್ರ ಬಗ್ಗೆ ಕೂಡ ನೀಟಾಗಿ ಅನಾಲಿಸಿಸ್ ಮಾಡೋಣ. Okay, so starting with Nifty, ಅದಕ್ಕಿಂತ ಮುಂಚೆ ಗ್ಲೋಬಲ್ ಸೆಂಟಿಮೆಂಟ್ಸ್ ಒಂದ್ಸಲ ನೋಡ್ಕೊಂಡ್ ಬಂದ್ಬಿಡೋಣ. ಓಕೆ, ಯು ಎಸ್ ಮಾರ್ಕೆಟ್ಸ್ ನ ಒಂದ್ಸಲ ನೋಡ್ಕೊಳ್ಳಿ. ಸೊ ಯು ಎಸ್ ಮಾರ್ಕೆಟ್ಸ್ ಮೊನ್ನೆ ಶುಕ್ರವಾರ ದಿನ ಪಾಸಿಟಿವ್ ಆಗಿ ಕ್ಲೋಸ್ ಆಗಿದೆ, ಅರೌಂಡ್ ಐನೂರ ಐವತ್ತು ಪಾಯಿಂಟ್, ಅದು ಕೂಡ one point five percent almost. Okay, so Nifty, Gift Nifty close ಆಗಿರೋದು ನೂರ ಇಪ್ಪತ್ತೈದು ಪಾಯಿಂಟ್ ಪ್ಲಸ್ ಕ್ಲೋಸ್ ಆಗಿದೆ ಗಿಫ್ಟ್ ನಿಫ್ಟಿ. ಸೊ ಇದರ ಪ್ರಕಾರ ನಾವು ಲಾಜಿಕಲಿ ಥಿಂಕ್ ಮಾಡಿದ್ರೆ Nifty is about to go open positive ಅಂತ ಗೊತ್ತಾಗ್ತದೆ. ಎನಿವೇ, ಇಕನಾಮಿಕ್ ಕ್ಯಾಲೆಂಡರ್ ನಲ್ಲಿ ಏನಾದ್ರು ಡೇಟಾ ಬರ್ತಾ ಇದೆಯಾ ಅಂತ ನೋಡ್ಕೊಳ್ಳಿ ಟ್ರೈ ಮಾಡೋಣ. ಈ ವಾರ ಏನಾದ್ರೂ ಇಂಪಾರ್ಟೆಂಟ್ ಡೇಟಾ ಬರ್ತಾ ಇದ್ರೆ W P I inflation data, trade balance data, core retails data ಬರ್ತಾ ಇದೆ ಮಂಡೇ. ಆಮೇಲೆ Bank of Japan interest rate decision ಬರುತ್ತೆ. ಆಮೇಲೆ C P I inflation of Europe, crude oil data common ಆಗಿ ಈಗ ಬರ್ತಾ ಹೋಗ್ತದೆ, ಅದು ಕೂಡ ಬುಧವಾರ ಇದೆ. ಸೊ ಸದ್ಯದ ಮಟ್ಟಿಗೆ ಸೋಮವಾರದ ಪ್ರಕಾರ ಅಷ್ಟೊಂದು ದೊಡ್ಡ ಡೇಟಾ ಏನಿಲ್ಲ, ಎಕ್ಸೆಪ್ಟ್ ಟ್ರೇಡ್ ಬ್ಯಾಲೆನ್ಸ್ ಡೇಟಾ ಇದೆ. Okay, anyway, let us start with Nifty analysis here. So Nifty analysis ಶುರು ಮಾಡೋಣ. Starting the Nifty day angle switch ಮಾಡ್ತೀರಿ. And first of all first ನಾವು ಪ್ರತಿ ಓಕೆ ಸೋಮವಾರದ ಅನಾಲಿಸಿಸ್ಗೆ ವೀಕ್ಲಿ ಅನಾಲಿಸಿಸ್ ಮಾಡೋದು ನಮ್ಗೆ ಗೊತ್ತಿದೆ ಅಥವಾ ಮಾಡ್ತೀವಿ ಅಂತ ನಿಮಗೂ ಗೊತ್ತಿದೆ. ಸೊ ಅದ್ರ ಪ್ರಕಾರ ಮಾರ್ಕೆಟ್ ಏನ್ ಶೋಕಾಸ್ ಮಾಡ್ತಾ ಇದೆ ನೋಡ್ಕೊಳ್ಳಿ. ಮೇಜರ್ ಲೆವೆಲ್ ರಿಜೆಕ್ಷನ್ ಕಾಣ್ತಾ ಇರೋದು ಈ common line, that is twenty two six seventy one. Okay, ಒಂದ್ ವಾರ, ಎರಡು ವಾರ, ಅದ್ ಮೂರನೇ ವಾರ ಕೂಡ ಅದೇ ಲೆವೆಲ್ ಆಗಿದೆ. ಅಂಡ್ ಮೇಜರ್ ಲೆವೆಲ್ ಸಪೋರ್ಟ್ ನ ಡ್ರಾ ಮಾಡೋಣ, that is exactly twenty two thousand ಅಂತ ತಿಳ್ಕೋಣ. ರೌಂಡ್ ನಂಬರ್ ಸೈಕಾಲಜಿ ಎಕ್ಸ್ಪೆಕ್ಟ್ ಮಾಡೋಣ. Okay, twenty two thousand. Okay, this a major level support. Okay, ಇದನ್ನ ಡೇ ಆಂಗಲ್ ಅಲ್ಲಿ ನೋಡ್ಕೋತೀರಿ. ಓಕೆ, ಡೇ ಆಂಗಲ್ ಇಂದ ನೋಡಿದ್ರೆ ಮಾರ್ಕೆಟ್ ನಲ್ಲಿ ಮೇಜರ್ ಲೆವೆಲ್ ರಿಜೆಕ್ಷನ್ ಅದು twenty two six seventy one as it is draw ಮಾಡಿದೀವಿ. ಅಂಡ್ ಈಗ ಮೂವಿಂಗ್ ಎವರೇಜ್ ಹಾಕೊಳ್ಳಿ. ಓಕೆ, ಮೂವಿಂಗ್ ಎವರೇಜ್ ಪ್ರಕಾರ ಟ್ವೆಂಟಿ ಡೇ ಮೂವಿಂಗ್ ಎವರೇಜ್ ಬಹಳ ಸಮೀಪ ಇದೆ, that is twenty two five eighty seven. Okay, ಇದನ್ನ ತೆಗಿಯೋಣ ಅಂಡ್ ಒನ್ ಅವರ್ ಸ್ವಿಚ್ ಮಾಡೋಣ ಅಂಡ್ ಮೇಜರ್ ಲೆವೆಲ್ಸ್ ಗಳನ್ನ ಈಗ ಡ್ರಾ ಮಾಡ್ಲಿಕ್ಕೆ ಶುರು ಮಾಡೋಣ. ಓಕೆ, ಮೇಜರ್ ಕಾಮನ್ ಲೈನ್ಸ್ ಸದ್ಯದ ಮಟ್ಟಿಗೆ ಪ್ರತಿ ಸಲ ಮಾರ್ಕೆಟ್ ಮೂರ್ ದಿನ ಆಯ್ತು ಹೋಲ್ಡ್ ಮಾಡ್ತಿರೋದು ಲೆವೆಲ್ ಯಾವ್ದಪ್ಪ ಅಂದ್ರೆ twenty two thousand three hundred level. Okay, market multiple time ಅಲ್ಲಿ ಸಪೋರ್ಟ್ ತಗೊಂಡಿದ್ದು ಅಂಡ್ ಹೋಲ್ಡ್ ಕೂಡ ಮಾಡ್ತಾ ಇತ್ತು. So that is why it's a very very important level support ಆಗಿದೆ. ಓಕೆ, ಅಂಡ್ ಅಪ್ಪರ್ ಸೈಡ್ ನಲ್ಲಿ ಇಂಪಾರ್ಟೆಂಟ್ ರಿಜೆಕ್ಷನ್ ಆಗಿ ಕಾಯ್ತಾ ಇರೋದು ಅಥವಾ ಕಾಡ್ತಾ ಇರೋದು ಅಂದ್ರೆ twenty two five hundred level. ಸುಮ್ಮನೆ ಮಾರ್ಕ್ ಮಾಡಿ ಇಟ್ಕೊಳ್ರಿ, ರೌಂಡ್ ನಂಬರ್ ಸೈಕಾಲಜಿ. ಎಸ್, ಇಷ್ಟು ಕೆಲಸ ಆದ್ಮೇಲೆ ನಮ್ಮ ಪ್ಲಾನ್ ಆಫ್ ಆಕ್ಷನ್ ಶುರು ಆಗುತ್ತೆ. Okay, number one, market open in case ಏನಾದ್ರು ನಮ್ಗೆ ಈಗ ಗಿಫ್ಟ್ ನಿಫ್ಟಿ ಪ್ರಕಾರ ಪಾಸಿಟಿವ್ ಅನಿಸ್ತಾ ಇದೆ. ಸೊ ಓಪನಿಂಗ್ ನಿಮಗೆ ಟ್ವೆಂಟಿ ಟು ಫೋರ್ ಏಯ್ಟಿ ಅಥವಾ ಫೈವ್ ಹಂಡ್ರೆಡ್ ಈ ರೀತಿ ಓಪನ್ ಆಗಿದೆ. ಸೊ ಒಂದ್ ಸಲ, ಎರಡು ಸಲ ಅಂಡ್ ಮೂರನೇ ಸಲ ಮಾರ್ಕೆಟ್ ರಿಜೆಕ್ಟ್ ಆಗ್ಬೋದು, ಕೆಳಗಡೆ ಬರ್ಬೋದು. Possibility number one. ಇಲ್ಲ market twenty two five hundred ಮೇಲೆ ಸರ್ವೈವ್ ಆಯ್ತು, ಹೈಯರ್ ಲೋ ಆಯ್ತು, twenty two six fifty to twenty two seven hundred level is a target. Clear? Okay, so situation ಹಿಂಗಿದೆ. ಇನ್ ಕೇಸ್ ಮಾರ್ಕೆಟ್ ಏನಾದರೂ ಓಕೆ ಗ್ಲೋಬಲ್ ಸೆಂಟಿಮೆಂಟ್ಸ್ ಏನು ಪ್ರೊವೈಡ್ ಆಗಿಲ್ಲ ಅಥವಾ ಏನು ಫಾಲೋ ಥ್ರೂ ಆಗಿಲ್ಲ, ಮಾರ್ಕೆಟ್ ನಿಮಗೆ ಫ್ಲಾಟೇ ಓಪನ್ ಆಗಿದೆ ಟ್ವೆಂಟಿ ಟು ಫೋರ್ ಹಂಡ್ರೆಡ್ ಹತ್ರ. ಓಕೆ, ಓಪನ್ ಓಪನ್ ಆಗಿ ಮಾರ್ಕೆಟ್ ಆವಾಗ ಮಿಡಲ್ ಇರುವಾಗ ಕೆಲಸ ಆದಷ್ಟು ಅವಾಯ್ಡ್ ಮಾಡ್ಕೋತೀರಿ. ಐದರ್ ಮಾರ್ಕೆಟ್ ಈ ಬೌಂಡ್ರಿ ಸಿಗ್ಲಿ, ಬಾಯಿಂಗ್ ಸಿಗುತ್ತೆ, because major level support ತರ ಕೆಲಸ ಮಾಡ್ತಾನೆ ಇದೆ. ಓಕೆ, ಇಲ್ಲ ಮಾರ್ಕೆಟ್ ಇದನ್ನ ಫೇಲ್ ಮಾಡ್ಲಿ, ಆವಾಗ ನಿಮ್ಗೆ ಫ್ರೀ ವೇನೆ ಸಿಗುತ್ತೆ, ಕರೆಕ್ಟ್? ಇಲ್ಲ market twenty two four fifty ಹತ್ರ ಹತ್ರ ಓಪನ್ ಆಗ್ಬಿಟ್ಟು ಈ ಜಾಗದಲ್ಲಿ ಬಂದ್ಬಿಟ್ಟು ರಿಜೆಕ್ಷನ್ ಕಂಡ್ರೆ, ಸೊ ಇಲ್ಲಿಂದ ನಾವು ಸೆಲ್ಲಿಂಗ್ ಪ್ಯಾಟರ್ನ್ ಕೂಡ ಹುಡುಕ್ಬೋದು. Okay, done. Even gap up angle ಇಂದಾನೆ ಡಿಸ್ಕಷನ್ ಮಾಡಿದೀವಿ. Okay, above twenty two five hundred market will hold and go till twenty two seven hundred. In case market gap down angle ಇಂದ by mistake okay twenty two three hundred ಕೆಳಗಡೆ ಹೋದ್ರೆ then only we have a free way, that is around twenty two thousand ಅಂದ್ಕೊಂಡ್ರು ಅಡ್ಡಿ ಇಲ್ಲ. Okay, so this is how you trade here. Valuable area twenty two three hundred, twenty two five hundred, ಇದನ್ನ ಬಿಟ್ರೆ twenty two six seventy and ಕೆಳಗಡೆ ಟ್ವೆಂಟಿ ಟು ತ್ರೀ ಹಂಡ್ರೆಡ್ ಬಿಟ್ರೆ ನಾವು ಕಾಯೋದು ಟ್ವೆಂಟಿ ಟೂ ತೌಸಂಡ್ ಹತ್ರ ಹತ್ರನೇ. ಸೊ ಈ ರೀತಿ ವ್ಯಾಲ್ಯೂಬಲ್ ಏರಿಯಾಗಳನ್ನ ಮಾರ್ಕ್ ಮಾಡ್ಕೊಳ್ತೀರಿ. ಆಪ್ಷನ್ ಚೇನ್ ಬರ್ತೀರಿ, ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಎಲ್ಲಿದೆ ಹೆವಿಲಿ ನೋಡ್ಕೊಳ್ತೀರಿ. So that is twentieth March expiry. Okay, heavily open interest built up ಆಗಿರೋ ಜಾಗ ಟ್ವೆಂಟಿ ಟೂ ತೌಸಂಡ್ ಹತ್ರ ಹತ್ರ ಅಥವಾ ಟ್ವೆಂಟಿ ಟೂ ಫೈವ್ ಹಂಡ್ರೆಡ್ ಹತ್ರ ಹತ್ರ ನಿಮಗೆ ಮೂವತ್ತು ಲಕ್ಷ ಇಲ್ಲಿ ಪುಟ್ ರೈಟರ್ಸ್ ಇದ್ದಾರೆ, ಈ ಕಡೆ ಐವತ್ತೊಂದು ಲಕ್ಷನ ಕಾಲ್ ರೈಟರ್ ಇದ್ದಾರೆ. ಅಂದ್ರೆ ಮಾರ್ಕೆಟ್ ನಲ್ಲಿ ಹೈಯೆಸ್ಟ್ ಪಾಸಿಬಿಲಿಟಿ ಏನಿದೆ, ಮಾರ್ಕೆಟ್ ಈ ಜನ ಸ್ಟ್ರಾಡಲ್ ಮೇಂಟೈನ್ ಮಾಡ್ಕೊಳ್ತಾರೆ ಅಂದ್ರೆ ಪ್ರೊಬಾಬಿಲಿಟಿ ಹೈಯೆಸ್ಟ್ ಇದೆ ಮಾರ್ಕೆಟ್ ನ ಮೇಲ್ಗಡೆ ಕರ್ಕೊಂಡ್ ಬರ್ತಾರೆ ಅಂತೇಳಿ. ಓಕೆ, because ಈ ಕಡೆ ಪ್ರೀಮಿಯಂ ಏಯ್ಟಿ ನೈನ್, ಈ ಕಡೆ ನೂರ ತೊಂಬತ್ತು, ಎರಡು ಕೂಡಿಸ್ಕೊಂಡ್ರೆ ಅರೌಂಡ್ ಇದನ್ನ ತೊಂಬತ್ತು ನೂರ ತೊಂಬತ್ತು ಅಂತ ತಿಳ್ಕೊಂಡ್ರು ಕೂಡ ಇನ್ನೂರ ಎಂಬತ್ತಾಗತ್ತೆ. ಮೇಲ್ಗಡೆ ಟ್ವೆಂಟಿ ಟು ಸೆವೆನ್ ಏಯ್ಟಿ ವರೆಗೂ ಹೋದ್ರು ಕೂಡ so they don't have problem. ಕೆಳಗಡೆ twenty two thousand one hundred ವರೆಗೂ ಹೋದ್ರು ಕೂಡ ಏನ್ ಪ್ರಾಬ್ಲಮ್ ಇಲ್ಲ ಅನ್ನುವ ಮಾನಸಿಕದ ಜನ ಸ್ಟ್ರಾಡಲ್ ಜನ. Okay, so twenty two five hundred ಮೇಲೆಗಡೆ ಹೋಲ್ಡ್ ಮಾಡ್ತಾ ಇದ್ರೆ market have a free way here because technical resistance ಇದೆ, ಅದನ್ನ ದಾಟ್ಕೊಳ್ಳುತ್ತೆ. ಓಪನ್ ಇಂಟ್ರೆಸ್ಟ್ ಕೂಡ ಇಲ್ಲಿ ಹೆವಿ ಇದೆ, ಅದನ್ನ ದಾಟ್ಕೊಳ್ಳುತ್ತೆ. ಬಾಟಮ್ ಅಲ್ಲಿ twenty two three hundred market ಕೆಳಗಡೆ ಹೋದ್ರೆ ಮಾತ್ರ we have a free way as a technical and highest open interest ಇರುವ ಬಿಲ್ಟಪ್ ಪ್ರಕಾರ. ಓಕೆ, ಇದನ್ನ ನೋಡ್ಕೊಂಡಿದ್ರಿ. Let's go Sensex. ಯಾವ ಸೆನ್ಸೆಕ್ಸ್ ಯಾವ ರೀತಿ ಕಾಣುತ್ತೆ? ಸೊ ಸೆನ್ಸೆಕ್ಸ್ ನಿಫ್ಟಿ ತರಾನೇ ಕಾಣುತ್ತೆ. ಸಿಂಪ್ಲಿ ಇದನ್ನು ಕೂಡ ಡೇ ಆಂಗಲ್ ಸ್ವಿಚ್ ಮಾಡೋಣ. ಓಕೆ, ಎಲ್ಲ ಡ್ರಾಯಿಂಗ್ಸ್ ತೆಗೆದಾಕ್ತೀನಿ. So you can draw very well here. So important level quickly support here. ಯಾವ್ದಪ್ಪ level support? Seventy three thousand ಎಕ್ಸಾಕ್ಟ್ಲಿ ತಿಳ್ಕೊಂಡ್ರೆ six hundred level. Okay, seventy four thousand four hundred level. Okay, major resistance. Okay, ಇದನ್ನ ಡ್ರಾ ಮಾಡಾದ್ಮೇಲೆ ಒನ್ ಅವರ್ ಬರ್ತೀರಿ. ಓಕೆ, ಒನ್ ಅವರ್ ಆಂಗಲ್ ಇಂದ ಈಗ ಲಾಜಿಕಲ್ ಥಿಂಕ್ ಮಾಡ್ಲಿಕ್ಕೆ ಶುರು ಮಾಡ್ತೀರಿ. ಮಾರ್ಕೆಟ್ ನಲ್ಲಿ one of the major level ಒಂದು ಏರಿಯಾ ಇದೆ. ಓಕೆ, ಇಲ್ಲಿಂದ ಮಾರ್ಕೆಟ್ ಒಂದಿಷ್ಟು ಪಿನ್ಗಳನ್ನು ಕೂಡ ಕ್ರಿಯೇಟ್ ಮಾಡಿದೆ ಅಂದ್ರೆ ಅದು ಈ level seventy four thousand one hundred level. Okay, market in case ಇದ್ರ ಮೇಲೆಗಡೆ ಹೈಯರ್ ಲೋ ಆದ್ರೂ ಕೂಡ ಬಹಳ ಕಂಜೆಷನ್ ಏರಿಯಾ ಇದೆ. ಓಕೆ, ಇಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್ ಸಿಗ್ತಾ ಇದ್ರೆ ಎಸ್ ಗೋ ಆನ್ ಅನ್ನುವ ಚಾನ್ಸಸ್ ಕೂಡ ಇದೆ. ಓಕೆ, ಇಲ್ಲ ಮಾರ್ಕೆಟ್ ನಿಮಗೆ ಫ್ಲಾಟ್ ಆಗಿ ಓಪನ್ ಆಗಿದೆ seventy three thousand eight hundred ಹತ್ರ. ಓಕೆ, ಇಮಿಡಿಯೇಟ್ಲಿ ಇಲ್ಲಿ ಬಂದಿದೆ ಅಂದ್ರೆ ಬೈಯಿಂಗ್ ಪ್ಯಾಟರ್ನ್ ಇದೆ. ಇದು ಫೇಲ್ ಆದ್ರೆ ಫ್ರೀ ವೇ ಇದೆ. ಇದೇ ರೀತಿ ನಿಫ್ಟಿನಲ್ಲಿ ಯಾವ ರೀತಿ ಥಿಂಕ್ ಮಾಡಿ ಅದೇ ರೀತಿ ನೋಡ್ಬೋದು. Okay, so valuable area seventy three six hundred ಅಥವಾ seventy four one hundred level, seventy four four hundred level. But free way ಇರೋದು ಸೆವೆಂಟಿ ಫೋರ್ ಫೋರ್ ಹಂಡ್ರೆಡ್ ಮೇಲೆ ಫ್ರೀ ವೇ ಇದೆ. ಸೊ ಈ ರೀತಿ ನೀವೇನ್ ಮಾಡ್ತೀರಿ, ವ್ಯಾಲ್ಯೂಬಲ್ ಏರಿಯಾಗಳನ್ನ ಮಾರ್ಕ್ ಮಾಡಿ ಇಟ್ಕೊಳ್ತೀರಿ. ಓಕೆ, ಸೊ ಇದ್ರೊಳಗೆ ಆಪ್ಷನ್ ಚೇನ್ ನೋಡೋಣ. ಮಂಗಳವಾರ ಎಕ್ಸ್ಪೈರ್ ಇದೆ. ಸೊ ಮಂಗಳವಾರ ಎಕ್ಸ್ಪೈರ್ ಇದೆ ಅಂದ್ರೆ ಇಲ್ಲಿ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಪ್ರಕಾರ ಸೆವೆಂಟಿ ಫೋರ್ ತೌಸಂಡ್ ಅಲ್ಲಿ ಪುಟ್ ರೈಟರ್ಸ್ ಮೂರ್ ಲಕ್ಷ. ಓಕೆ, ಈ ಕಡೆ ಕಾಲ್ ನಲ್ಲಿ ಐದೂವರೆ ಲಕ್ಷ ಆಲ್ಮೋಸ್ಟ್. ಓಕೆ, ಸೊ ಮಾರ್ಕೆಟ್ ನಲ್ಲಿ ಸೆವೆಂಟಿ ಫೋರ್ ತೌಸಂಡ್ ನ ಮೇಲ್ಗಡೆ ನಿಂತ್ಕೊಳ್ತಾ ಇದ್ರೆ ಅಥವಾ ಸೆವೆಂಟಿ ಫೋರ್ ಒನ್ ಹಂಡ್ರೆಡ್ ಮೇಲೆ ನಿಂತ್ಕೊಳ್ತಾ ಇದ್ರೆ ಸೆವೆಂಟಿ ಫೋರ್ ಫೈವ್ ಹಂಡ್ರೆಡ್ ವರೆಗೂ ಮಾರ್ಕೆಟ್ ಹೋಗಬಹುದು. ದೋ ಓಪನ್ ಇಂಟ್ರೆಸ್ಟ್ ನೋಡ್ಕೊಳ್ಳಿ, ಈಕ್ವಲಿ ಬಿಲ್ಟ್ ಅಪ್ ಎಲ್ಲಾ ಕಡೆ ಇರೋದ್ರಿಂದ ಪ್ರೆಷರ್ ಅಂತೂ ಕಾಣ್ತಾ ಇದೆ, ಈಸಿಲಿ ಮೇಲ್ಗಡೆ ಕರ್ಕೊಂಡು ಹೋಗೋದಿಲ್ಲ ಅಂತೇಳಿ. ಓಕೆ, ಅದೇ ಕೆಳಗಡೆ ನೋಡ್ಕೊಂಡ್ರೆ seventy three okay six hundred ಕೆಳಗಡೆ ಒಂದು ಮೊಮೆಂಟಮ್ ಬಂದ್ರೆ ಸಾಕು, market will be moving very easily here ಅನ್ನೋ ಡೇಟಾ ನಮಗೆ ಸೆನ್ಸೆಕ್ಸ್ ಹೇಳ್ಕೊಡ್ತಾ ಇದೆ. ಓಕೆ, ಸೆನ್ಸೆಕ್ಸ್ ಬಗ್ಗೆ ಅರ್ಥ ಮಾಡ್ಕೊಂಡಿದ್ರಿ. Let us go bank here. Bank ಅಲ್ಲಿ ಏನಾಗ್ತಾ ಇದೆ? So bank here forty eight thousand ಹತ್ರ ರೌಂಡ್ ನಂಬರ್ ಸೈಕಾಲಜಿ ಹತ್ರ ಕ್ಲೋಸ್ ಆಗ್ಲಿಕ್ಕೆ ಟ್ರೈ ಆಗಿದೆ. ಸೊ ಇದನ್ನು ವೀಕ್ಲಿ ಆಂಗಲ್ ಸ್ವಿಚ್ ಮಾಡ್ಕೊಳ್ಳಿ. ಎಲ್ಲಾ ಡ್ರಾಯಿಂಗ್ಸ್ ತೆಗೆದಾಕ್ತೀನಿ and let's see how it will work. So ವಾರದ ಆಂಗಲ್ ಪ್ರಕಾರ ಮಾರ್ಕೆಟ್ ಇನ್ನೂ ಕೂಡ ಬಹಳ ಸ್ಟ್ರಾಂಗ್ ಇದೆ compare to all other index ನೋಡ್ಕೊಂಡ್ರೆ. ಓಕೆ, ಮೇಜರ್ ಲೆವೆಲ್ ಸ್ವಲ್ಪ ಡ್ರಾ ಮಾಡ್ತೀನಿ, that is forty seven eight hundred level. Okay, and earlier top level ನ ಮಾರ್ಕ್ ಮಾಡ್ಕೋತೀನಿ, that is around forty eight thousand seven hundred ಅಥವಾ ಫೋರ್ಟಿ ಏಟ್ ಏಟ್ ಹಂಡ್ರೆಡ್ ಅಂದ್ಕೊಂಡ್ರು ಅಡ್ಡಿ ಇಲ್ಲ. Okay, one of the major level ನ ನಾವು ಡ್ರಾ ಮಾಡ್ಕೊಂಡು ಇಟ್ಕೊಂಡಿದ್ವಿ. ಓಕೆ, ಇದನ್ನ ಡ್ರಾ ಮಾಡಿದ ಪ್ರಕಾರ ನೋಡಿದಿರಿ ಮಾರ್ಕೆಟ್ ಇನ್ನೂ ಕೂಡ ಏನಿದೆ ಸರ್, ಲಾಂಗ್ ಟರ್ಮ್ ಅಲ್ಲಿ ಅಪ್ ಟ್ರೆಂಡ್ ಇದೆ, ಶಾರ್ಟ್ ಟರ್ಮ್ ಅಲ್ಲಿ ಡೌನ್ ಟ್ರೆಂಡ್ ಇದೆ. That's it, correct. Next day angle. Day angle switch ಮಾಡಿದ್ಮೇಲೆ ಮಾರ್ಕೆಟ್ ಅಲ್ಲಿ ಕಾಣೋ ಸಿಸ್ಟಮ್ ನ ಅರ್ಥ ಮಾಡ್ಕೊಳ್ಳಿ. ಮೇಜರ್ ರೆಸಿಸ್ಟೆನ್ಸ್ ನ ಕರೆಕ್ಟ್ ಅಡ್ಜಸ್ಟ್ ಮಾಡೋಣ, that is exactly forty eight five hundred level. Okay, and ಕೆಳಗಡೆ forty seven eight hundred level. ಇದನ್ನ ಒನ್ ಅವರ್ ಸ್ವಿಚ್ ಮಾಡ್ಕೊಳ್ತೀರಿ. ನಮಗೀಗ ಆಬ್ವಿಯಸ್ಲಿ ಆಪ್ಷನ್ ಬಯರ್ ಆಂಗಲ್ ಇಂದ ಥಿಂಕ್ ಮಾಡಿದ್ರೆ ನಮಗೆ ಫ್ರೀ ವೇಸ್ಗಳು ಎಲ್ಲೆಲ್ಲಿದೆ ಅನ್ನೋದು ನೋಡ್ಕೋಬೇಕಾಗಿದೆ. Okay, important, let us mark it. Important level Rejection is here, that is exactly forty eight thousand three hundred level. ಹೌದಾ? ಯಾಕೆ ನೋಡ್ಕೊಳ್ಳಿ, market support, okay, valuable areas, rejections, support, support, break down. Okay, and market ಕೂಡ ಇಲ್ಲಿಂದ ಕೂಡ ರಿಜೆಕ್ಷನ್ ಆಗಿರೋದ್ರಿಂದ we expect market to have a major level area at forty eight three hundred. Okay, market ನಲ್ಲಿ ಇನ್ನೂ ಒಂದು ಆಂಗಲ್ ಅಲ್ಲಿ ಬರೋಣ, ಸ್ಮಾಲ್ ಟೈಮ್ ಫ್ರೇಮ್ ಬರೋಣ, ಹದಿನೈದು ನಿಮಿಷಕ್ಕೆ ಬರೋಣ. ಓಕೆ, ಹದಿನೈದು ನಿಮಿಷದ ಪ್ರಕಾರ ನಮ್ಗೆ ಈಗ ಮಾರ್ಕೆಟ್ ನಲ್ಲಿ ಏನೇನು ಕಾಣುತ್ತೆ ನೋಡ್ಕೋಣ. So at the end market slowly ನಮಗೆ lower high, lower high, lower high ಮಾಡ್ತಾ ಕೆಳಗಡೆ ಬರ್ತಾ ಇದೆ. ಕರೆಕ್ಟ್ ಇದೆ, ಸೂಪರ್. ಈಗ ಇನ್ ಕೇಸ್ ಮಾರ್ಕೆಟ್ ನಮಗೆ forty eight thousand two hundred ಹತ್ರ ಓಪನ್ ಆಗಿದೆ, ಗ್ಯಾಪ್ ಅಪ್ ಓಪನ್ ಆಗಿದೆ ಅಂತ ಲಾಜಿಕಲ್ ಥಿಂಕ್ ಮಾಡೋಣ, ಟೂ ಹಂಡ್ರೆಡ್ ಪಾಯಿಂಟ್ಸ್. ಓಕೆ, ನಮಗಿರುವ major rejection area forty eight three hundred, ಅದನ್ನ ದಾಟಿದ್ರೆ ಮೊಮೆಂಟಮ್ ಇದೆ, ಅಥವಾ ಮಾರ್ಕೆಟ್ ಇಲ್ಲಿ ಬಂದು ರಿಜೆಕ್ಷನ್ ಪ್ಲಾನ್ ಕ್ರಿಯೇಟ್ ಮಾಡ್ಕೋಬಹುದು, ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಆಗುತ್ತೆ. Clear? Okay, very valuable area forty eight three hundred area, done. ಇಲ್ಲ ಮಾರ್ಕೆಟ್ ನಮಗೆ ಓಕೆ ಫ್ಲಾಟ್ ಓಪನ್ ಆಗಿ ಫೋರ್ಟಿ ಏಟ್ ತೌಸಂಡ್ ಹತ್ರನೇ ಓಪನ್ ಆಗಿದೆ, ಆವಾಗ ಏನ್ ಮಾಡ್ತೀರಿ ಸರ್? ಮಾರ್ಕೆಟ್ ನಲ್ಲಿ ಇನ್ ಕೇಸ್ ಇವತ್ತು ನಿನ್ನೆಯಲ್ಲೂ ಅದೇನ್ ಇನ್ ಕೇಸ್ ಆದ್ರೂ ಗುರುವಾರದಲ್ಲೂ ಏನಾದ್ರು ಬ್ರೇಕ್ ಡೌನ್ ಆಗ್ತಾ ಇದ್ರೆ then you can try for forty seven eight hundred maximum. Okay, so ಇಲ್ಲ ಮಾರ್ಕೆಟ್ ನಮಗೆ ಗ್ಯಾಪ್ ಡೌನ್ ಓಪನ್ ಆಗಿದೆ ಅಂತ ತಿಳ್ಕೊಳ್ಳೋಣ, like forty seven nine fifty, forty seven nine hundred ಅಂದ್ರೆ ಹಾರ್ಡ್ಲಿ ನಿಮ್ಗೆ ಇಷ್ಟು ಎರಡು ಕಡೆ ಮೊಮೆಂಟಮ್ಸ್ ಇರೋದ್ರಿಂದ ಇಲ್ಲಿ ಟ್ರೇಡ್ ಮಾಡಿ ಉಪಯೋಗ ಇಲ್ಲ. ವೇರಾಸ್ ಬಹಳ ಬೆಸ್ಟ್ ಟ್ರೇಡ್ ಇದೆ ಸರ್, ಮಾರ್ಕೆಟ್ ನಲ್ಲಿ ಫ್ರೀ ವೇನೆ ಸಿಗ್ಬೇಕಂದ್ರೆ ಸರ್ ಮಾರ್ಕೆಟ್ ಪ್ರತಿ ಸಲ ಈ ಲೆವೆಲ್ ನ ರೆಸ್ಪೆಕ್ಟ್ ಕೊಡ್ತಾ ಇದೆ, forty seven eight hundred level. Okay, ಈ ಸಲ ಏನಾದ್ರು ಮಾರ್ಕೆಟ್ ಇದನ್ನ ಫೇಲ್ ಮಾಡಿದ್ದೇ ನಿಜ ಆಯ್ತು, ಲೋವರ್ ಹೈ ಆಗಿದೆ ನಿಜ ಆಯ್ತು ಅಂದ್ರೆ a free way is originated sir, you go for the market for option buying here. ಅದೇ ಮಾರ್ಕೆಟ್ ಏನಾದ್ರೂ ಈ ಝೋನ್ಸ್ ಒಳಗಡೆ ಇದ್ರೆ ಸೊ ಟಫ್ ಇದೆ, that is forty eight thousand to forty eight three hundred. Otherwise forty eight three hundred ಮೇಲೆಗಡೆ ಆದ್ರೆ ಸ್ವಲ್ಪ ಫ್ರೀ ವೇ ಇದೆ, that is forty eight six hundred level. Okay, so ಈ ರೀತಿ ಥಿಂಕಿಂಗ್ ಮಾಡಿ ಪೊಸಿಷನ್ಸ್ ತಗೊಳ್ಳಿಕ್ಕೆ ಟ್ರೈ ಮಾಡ್ತೀರಿ. Valuable area forty eight thousand, forty seven eight hundred, forty eight three hundred and forty eight six hundred. ಇದ್ರಲ್ಲೂ ಕೂಡ ಓಪನ್ ಇಂಟ್ರೆಸ್ಟ್ ನೋಡೋಣ. ಹಾರ್ಡ್ಲಿ ನಮಗೆ ಉಳಿದಿರೋದು ಹನ್ನೊಂದು ದಿನ, ನಾಳೆ ಒಂದ್ ದಿನ ಬಿಟ್ಟರೆ ಟೆನ್ ಡೇಸ್ ಎಕ್ಸ್ಪೈರ್ ಇದೆ. ಸೊ ಇದ್ರಲ್ಲೂ ಕೂಡ ತೀಟಾ ಡಿಕೆ ಸ್ಪೀಡ್ ಆಗಿರುತ್ತೆ. Okay, check the positions here. Forty eight thousand ನಲ್ಲಿ ಪುಟ್ ನಲ್ಲಿ ಹದಿನೈದೂವರೆ ಲಕ್ಷ ಅಥವಾ ಹದಿನಾರು ಲಕ್ಷ ಪುಟ್ ರೈಟರ್ಸ್ ಇದ್ದಾರೆ. ಮಾರ್ಕೆಟ್ ಇದನ್ನ ಹೋಲ್ಡ್ ಮಾಡಲಿಲ್ಲ ಅಂದ್ರೆ maximum forty seven eight hundred hold ಮಾಡುತ್ತೆ. ಮ್ಯಾಕ್ಸಿಮಮ್ ಮಾರ್ಕೆಟ್ ಹೋಲ್ಡ್ ಮಾಡಲೇ ಇಲ್ಲ ಅಂದ್ರೆ then we have a free way till forty seven five hundred, because open interest highest ಎಲ್ಲಿದೆ, ಫೋರ್ಟಿ ಸೆವೆನ್ ಫೈವ್ ಹಂಡ್ರೆಡ್ ಇದೆ. ಅದೇ ಮಾರ್ಕೆಟ್ ಮೇಲ್ಗಡೆ ಹೋಗುತ್ತವನಪ್ಪ ಅಂದ್ರೆ forty eight three hundred technical barrier ಇದೆ, ಅದನ್ನ ದಾಟಿದ್ರೆ ನಮ್ಗೆ ಕಾಣೋದು forty eight five hundred or forty eight six hundred. ಅಲ್ಲಿ ನಮಗೆ ಇವನ್ ಓಪನ್ ಇಂಟ್ರೆಸ್ಟ್ ಕೂಡ ಹೆವಿಲಿ ಬಿಲ್ಟ್ ಅಪ್ ಇದೆ. ಸೊ ಈ ರೀತಿ ಟೆಕ್ನಿಕಲ್ ಅನಾಲಿಸಿಸ್ ಮಾಡ್ತೀರಿ ಬ್ಯಾಂಕ್ ಒಳಗಡೆ. Let's go Fin Nifty. Fin ನಿಫ್ಟಿನಲ್ಲಿ ಏನಾಗ್ತದೆ, ಇದ್ರಿಗೂ ಕೂಡ ಹಾರ್ಡ್ಲಿ ಟೆನ್ ಡೇಸ್ ಉಳಿದಿರ್ತದೆ. And look same to the day angle. Okay, day angle ಪ್ರಕಾರ ನೋಡ್ಕೊಂಡ್ರೆ ಮಾರ್ಕೆಟ್ ನಲ್ಲಿ ಇಲ್ಲೊಂದು ಮೇಜರ್ ಲೆವೆಲ್ಸ್ ನ ಆಸ್ it is draw ಮಾಡಿ ಇಟ್ಕೊಂಡಿದ್ವಿ, ಯಾವುದೇ ಲೆವೆಲ್ ನ ಚೇಂಜ್ ಮಾಡಿಲ್ಲ. ಟ್ವೆಂಟಿ ತ್ರೀ ಫೈವ್ ಹಂಡ್ರೆಡ್ ಮೇಲೆಗಡೆ ಈಸಿ ಇದೆ. ಓಕೆ, ಅಥವಾ twenty three two hundred fifty ಕೆಳಗಡೆ ಈಸಿ ಇದೆ. ಮಿಡಲ್ ಅಲ್ಲಿ ಆದ್ರೆ ಬೌಂಡ್ರಿ ಟ್ರೇಡರ್ ಅನ್ನುವ ಡೇಟಾ ನಮ್ಗೆ ಇದು ಹೇಳ್ಕೊಡ್ತಾರೆ. Okay, let's go to the thirty minutes here.
ಓಕೆ, ಮೂವತ್ತು ನಿಮಿಷದ ಆಂಗಲ್ ಇಂದ ಬಂದು ವಿಚಾರ ಮಾಡಿ, ಲೈಟ್ ಆಗಿ ವಿಚಾರ ಮಾಡಿ. In case market gap up ಕೊಟ್ಟಿದೆ ಅಂತ ತಿಳ್ಕೋಣ, ಕೊಟ್ರೆ ನಾವು ಈಸಿಲಿ ಟ್ರೇಡ್ ಮಾಡ್ಬೋದು. ಸಿ, ಫಿಬೋನಸಿ ಮಾಡ್ಕೊಳ್ತೀರಿ top to bottom. Okay, so golden fibo ಹತ್ರ ರಿಜೆಕ್ಷನ್ ಕಾಣ್ತಾ ಇದೆ. ಆದ್ರೂ ನಾವು ಏನಾದ್ರು ಬೈ ಮಾಡ್ಲಿಕ್ಕೆ ಹೋದ್ರೆ ಆಗುತ್ತೆ, ಇಲ್ಲಿ ಫೇಕ್ ಬ್ರೇಕ್ಔಟ್ ಆಗಿ ನಮ್ಮನ್ನ ಫೇಲ್ ಮಾಡುತ್ತೆ, ಕೆಳಗಡೆ ಬರುತ್ತೆ. ಸೊ ಈ ಜಾಗದಲ್ಲಿ ಸೆಲ್ಲಿಂಗ್ ನ ವಿಚಾರ ಮಾಡ್ತೀರಿ ಟ್ವೆಂಟಿ ತ್ರೀ ಫೋರ್ ಹಂಡ್ರೆಡ್ ವರೆಗೂ. ಓಕೆ, ಗ್ಯಾಪ್ ಅಪ್ ಆದ್ರೂ ಕೂಡ. In case market twenty three thousand two hundred ಕೆಳಗಡೆ ಟ್ರೇಡ್ ಆಗ್ತಾ ಇದೆ, ಲೋವರ್ ಹೈ ಆಗಿದೆ, ಸೊ ಆವಾಗ ಮಾತ್ರ ಮಾರ್ಕೆಟ್ ನಲ್ಲಿ ಫ್ರೀ ವೇ ಇದೆ, ಅದು ಕೂಡ ಟ್ವೆಂಟಿ ತ್ರೀ ಒನ್ ಹಂಡ್ರೆಡ್ ವರೆಗೂ ಅದನ್ನ ನೀವು ಎನ್ಕ್ಯಾಶ್ ಮಾಡ್ಕೋಬಹುದು. This is how you trade. Done. Okay, huge gap up ಅಂತೂ ಸಾಧ್ಯತೆ ಕಮ್ಮಿ ಇದೆ. Though twenty three four thirty four fifty ಹತ್ರ ಓಪನ್ ಆಗಿದೆ. ಇಮಿಡಿಯೇಟ್ ಬ್ಯಾರಿಯರ್ ಕೂಡ ನಿಮಗೆ ಕಾಣ್ತಾ ಇರೋದು twenty three four eighty level. ಎಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್ ಸಿಗ್ಬೋದು? ಎಕ್ಸಾಷನ್, because ನಾಳೆ ಮಂಡೇ ಮೂರು ದಿನ ಆದ್ಮೇಲೆ ಮಾರ್ಕೆಟ್ ಓಪನ್ ಆಗ್ತಾ ಇದೆ, ಪ್ರಾಫಿಟ್ ಬುಕಿಂಗ್ ಕೂಡ ನಡೀತಾ ಇರುತ್ತೆ. So be careful. Market twenty three four eighty ದಾಟಿದ್ರೇನೆ momentum ಇದೆ, ಅದರ್ವೈಸ್ ನೋ. ಅಥವಾ ಕೆಳಗಡೆ ಟ್ವೆಂಟಿ ತ್ರೀ ಟೂ ಫಿಫ್ಟಿ ಕೆಳಗಡೆ ಹೋದ್ರೆ ಮೊಮೆಂಟಮ್ ಇದೆ, ಅದರ್ವೈಸ್ ನೋ. ಇಲ್ಲ ಅಂದ್ರೆ ಈ ಬೌಂಡ್ರಿ ಟ್ರೇಡ್ಗಳು ನಿಮ್ಗೆ ಹೆಲ್ಪ್ ಆಗುತ್ತೆ, you can take it. Otherwise ಇದನ್ನ ಫಿಬೋ ಲೆವೆಲ್ ಕೂಡ ಒಂದು ಯೂಸ್ ಮಾಡ್ಕೋಬಹುದು for option trading here. So let us go mid cap Nifty. Mid cap ನಿಫ್ಟಿನಲ್ಲಿ ಏನೇನು ನಡೀತಾ ಇದೆ? Ten thousand eight hundred round number psychology market ಅಲ್ಲಿ ಬಂದು ನಿಂತ್ಕೊಂಡಿದೆ. ಓಕೆ, ಇದನ್ನೇ ಡೇ ಆಂಗಲ್ ಸ್ವಿಚ್ ಮಾಡ್ತೀನಿ, ನೋಡ್ಕೊಳ್ತೀನಿ ನಾವು ಮಾಡ್ಕೊಂಡ್ರೆ ಲೆವೆಲ್ ಕರೆಕ್ಟ್ ಇದೆಯೋ ಇಲ್ವೋ. Yes, ten thousand eight hundred is a major level support. Okay, and market ten thousand eight hundred ಬಿಟ್ರೆ ನೆಕ್ಸ್ಟ್ ಲೆವೆಲ್ ಕಾಣ್ತಾ ಇರೋದು ten thousand six hundred. So ಸದ್ಯದ ಮಟ್ಟಿಗೆ ಅದನ್ನ ಮಾರ್ಕ್ ಮಾಡಿರೋಣ ten thousand six hundred level. Okay, so thirty minutes switch ಮಾಡ್ತೀನಿ. ಈಗ ಪ್ಲಾನ್ ಆಫ್ ಆಕ್ಷನ್ ಶುರು. ಮಾರ್ಕೆಟ್ ನೋಡ್ಕೊಳ್ಳಿ. ಓಕೆ, ಕೆಲವೊಂದು ದಿನದ ಏನಾಗ್ತದೆ, ಲೋವರ್ ಹೈ ಲೋವರ್ ಹೈ ಮಾಡ್ತಾನೆ, ಕೆಳಗಡೆ ಬರ್ತಾ ಇದೆ. ಓಕೆ, ಈ ಟ್ರೆಂಡ್ ಲೈನ್ ನಾನು ಜಸ್ಟ್ ಎಕ್ಸ್ಟೆನ್ಷನ್ ಮಾಡಿಟ್ಕೊಳ್ತೀನಿ. ಓಕೆ, ಎಕ್ಸ್ಟೆನ್ಷನ್ ಮಾಡಿರ್ತೀನಿ. Okay, because of global sentiment market ಏನಾದರೂ ಗ್ಯಾಪ್ ಅಪ್ ಓಪನ್ ಆದ್ರೂ ಕೂಡ maximum ten thousand nine hundred ಹತ್ರ ಓಪನ್ ಆಗ್ಬೋದು. ಓಕೆ, ಓಪನ್ ಆದ ಕೂಡಲೇ ಮಾರ್ಕೆಟ್ ಲೋ ಬ್ರೇಕ್ ಆಗಿ ಲೋವರ್ ಹೈ ಆಗ್ತಾ ಆಗ್ತಾ ಟೆನ್ ತೌಸಂಡ್ ಏಟ್ ಹಂಡ್ರೆಡ್ ಹೋಗ್ಬೋದು. ಇಲ್ಲ ಮಾರ್ಕೆಟ್ ಎಕ್ಸಾಷನ್ ಫೀಲ್ ಮಾಡ್ಬೋದು, maximum to maximum eleven thousand ಹೋಗಿ ಮಾರ್ಕೆಟ್ ಇಲ್ಲೇ ಟೈಮ್ ಪಾಸ್ ಆಗೋ ಚಾನ್ಸ್ ಇದೆ, because round number psychology and ಮಾರ್ಕೆಟ್ಗೆ ಎಕ್ಸ್ಪೈರಿ ಇರುವ ಚಾನ್ಸಸ್ ಕೂಡ ಕೂಡ ಹಾರ್ಡ್ಲಿ ಒನ್ ಟೆನ್ ಡೇಸ್ ಇದೆ. ಓಕೆ, ಇವನ್ ಮಾರ್ಕೆಟ್ ಬಹಳ ಬೆಸ್ಟ್ ಅಪ್ಪ ಟ್ರೇಡ್ ಅಂದ್ರೆ ನಿಮಗೆ ಟೆನ್ ತೌಸಂಡ್ ಏಟ್ ಹಂಡ್ರೆಡ್ ಕೆಳಗಡೆ ಫ್ಲಾಟ್ ಆಗಿ ಓಪನ್ ಆಗಿಬಿಟ್ಟು ಬ್ರೇಕ್ ಡೌನ್ ಆಗಿದೆ, ಲೋವರ್ ಹೈ ಆಗಿದೆ ಅಂದ್ರೆ ten thousand six hundred is waiting for us. And market ಒಂದ್ ಸಲ, ಎರಡ್ ಸಲ ಅಂಡ್ ಪ್ರತಿ ಸಲ ಈ ಲೆವೆಲ್ ನ ವ್ಯಾಲ್ಯೂ ಏರಿಯಾ ಅಂತ ಕ್ರಿಯೇಟ್ ಮಾಡಿ ಇಟ್ಕೊಂಡಿದೆ. Okay, so in case gap up ಆದ್ರೂ ಕೂಡ ಅಥವಾ ಇನ್ ಕೇಸ್ ಫ್ಲಾಟ್ ಆಗಿ ಓಪನ್ ಆದ್ರೂ ಕೂಡ ಅಥವಾ ಮಾರ್ಕೆಟ್ ಗ್ಯಾಪ್ ಡೌನ್ ಓಪನ್ ಆದ್ರೂ ಕೂಡ ನಮ್ಮ ಪ್ಲಾನ್ ಆಫ್ ಆಕ್ಷನ್ಸ್ಗಳು ಕೂಡ ರೆಡಿನೇ ಇದೆ. This is what happen the market. Anyway, valuable area ten thousand eight hundred, eleven thousand and eleven thousand by mistake market hold ಮಾಡಿದ್ದೆ ನಿಜ ಆದ್ರೆ then we have eleven thousand two hundred, because trend line breakout ಆಗಿರುತ್ತೆ, ರೆಸಿಸ್ಟೆನ್ಸ್ ಬ್ರೇಕ್ಔಟ್ ಆಗಿರುತ್ತೆ ಅಂಡ್ ಸೈಕಾಲಜಿಕಲ್ ನಂಬರ್ ಬ್ರೇಕ್ಔಟ್ ಆಗಿರುತ್ತೆ. That's important. Even open interest ಕೂಡ ನೋಡ್ಕೊಳ್ಳಿ, ಲೆವೆನ್ ತೌಸಂಡ್ ಹತ್ರ ಹತ್ರದಲ್ಲಿ ಓಪನ್ ಇಂಟ್ರೆಸ್ಟ್ ಸ್ವಲ್ಪ ಬಿಲ್ಟಪ್ ಹೆವಿಲಿ ಇರುತ್ತೆ. ಲುಕ್ ಅಟ್ here, ಕಾಲ್ ಕಡೆ ಎಂಟೂವರೆ ಲಕ್ಷ, ಈ ಕಡೆ ಏಳು ಲಕ್ಷ.
ಸೊ ಜನ ಇದನ್ನ ಈಸಿಲಿ ಬಿಟ್ಕೊಡೋದಿಲ್ಲ ಅನ್ನಿಸುತ್ತೆ. So round number psychology attraction is possible there. ನಾಳೆ ಮಾರ್ಕೆಟ್ ಬಂದ್ರೆ ಲೆವೆನ್ ತೌಸಂಡ್ ಹತ್ರನೇ ಟೈಮ್ ಪಾಸ್ ಆಗೋ ಸಾಧ್ಯತೆ ಇದೆ. In case eleven thousand hold ಮಾಡಿದ್ರೆ ಮಾತ್ರ eleven thousand one fifty two hundred ವರೆಗೂ ಚಾನ್ಸಸ್ ಎಕ್ಸ್ಪೆಕ್ಟ್ ಮಾಡ್ತೀರಿ. ಓಕೆ, then mid cap Nifty ಕೂಡ ಆಯ್ತು. ಕೆಲವು ಇಂಟ್ರಾಡೇ ಸ್ಟಾಕ್ಸ್ ಬಗ್ಗೆ ಡಿಸ್ಕಷನ್ ಮಾಡೋದಿದೆ. Let's go intraday stocks. Okay, Titan ನೋಡೋಣ, ಡೇ ಆಂಗಲ್ ಇಂದ ನೋಡೋಣ, ಸ್ವಲ್ಪ ಒಂದು ಐಡಿಯಾ ಬರುತ್ತೆ ನಿಮಗೆ ಮಾರ್ಕೆಟ್ ನಲ್ಲಿ ಏನ್ ನಡೀತಾ ಅಂತೇಳಿ. And one more caution before taking any positions in the equity options. ಯಾರ್ಯಾರು ಇಕ್ವಿಟಿ ಆಪ್ಷನ್ಸ್ ನಲ್ಲಿ ನಾನು ಟ್ರೇಡ್ ಬೈ ಮಾಡ್ತೀನಿ sir, okay Titan call buy ಮಾಡಿದೀನಿ, ಪುಟ್ ಬೈ ಮಾಡ್ತೀನಿ ಅನ್ನೋರಿಗೆ ಒಂದು ಏನಪ್ಪಾ ಅಂದ್ರೆ ವಾರ್ನಿಂಗ್, ಅಥವಾ ನೀವೇನ್ ತಪ್ಪು ತಿಳ್ಕೊಂಡ್ರು ಅಡ್ಡಿ ಇಲ್ಲ. Because ಈ ಟೈಮ್ ಫಸ್ಟ್ ಫಿಫ್ಟೀನ್ ಡೇಸ್ ಆದ್ಮೇಲೆ ಆಪ್ಷನ್ಸ್ ಗಳೇನಾಗುತ್ತೆ sir, they are gonna to be very slowest ಆಗುತ್ತೆ. ಓಕೆ, ಅಂದ್ರೆ ಮಾರ್ಕೆಟ್ ನಲ್ಲಿ ಮೊಮೆಂಟಮ್ ಕೊಡೋದಿಲ್ಲ ಸ್ಟಾಕ್ ಆಪ್ಷನ್ಸ್ಗಳು. ಅದಕ್ಕೋಸ್ಕರ ಸ್ಟಾಕ್ ಆಪ್ಷನ್ ಬೈಯಿಂಗ್ ನ ಅವಾಯ್ಡ್ ಮಾಡಿ, ಇಲ್ಲ ಅಂದ್ರೆ ನೀವೇ ಪ್ರಾಬ್ಲಮ್ ಫೇಸ್ ಮಾಡ್ತೀರಿ. ನೋಡ್ಕೊಳ್ಳಿ, ನಾನು ಪ್ರತಿ ಸಲ ಹೇಳಿದೀನಿ, ಆಪ್ಷನ್ಸ್ಗಳು ಸ್ಟಾಕ್ ಆಪ್ಷನ್ಸ್ಗಳು ಸ್ಪೆಷಲಿ ಮೊದಲನೇ ಹದಿನೈದು ದಿನ ಆದ್ಮೇಲೆ ತಿಂಗಳ ಕೊನೆ ಹತ್ತು ಹತ್ತು ದಿನ ಹನ್ನೆರಡು ದಿನ ಇದ್ದಾಗ ಬಹಳ ಸ್ಪೀಡ್ ಆಗಿ ಡಿಕೆ ಆಗತ್ತೆ ಅಂಡ್ ನಿಮಗೆ ಮೊಮೆಂಟಮ್ ಕೂಡ ಯಾವ ಕಡೆನೂ ಈಸಿಲಿ ಮಾಡಿ ಕೊಡೋದಿಲ್ಲ. So avoid the stock option buying, but selling ಮಾಡಬಹುದು. ಓಕೆ, ಎನಿವೇ ನೀವು ಇದನ್ನ ಫ್ಯೂಚರ್ ಸೆಲ್ಲಿಂಗ್ ಆಂಗಲ್ ಇಂದ ಥಿಂಕ್ ಮಾಡ್ತೀರಂತ ಇಲ್ಲಿ ತಗೊಂಡು ಬಂದಿದ್ದೀನಿ. ಸೊ ಟೈಟನ್ ಆಂಗಲ್ ಇಂದ ನೋಡ್ಕೊಳ್ಳಿ, ರೌಂಡ್ ನಂಬರ್ ಸೈಕಾಲಜಿ ಮೂರ್ ಸಾವಿರ ಅಂಡ್ ಮಾರ್ಕೆಟ್ ಅದನ್ನ ಹೋಲ್ಡ್ ಮಾಡ್ಲಿಕ್ಕೆ ಅಂತೂ ಪ್ರಯತ್ನ ಪಡ್ತಾನೆ ಇದ್ದಾನೆ. Look at here, that is round number. Okay, and market ಈಗ ಸದ್ಯ ಮಟ್ಟಿಗೆ ಲೈಟೆಸ್ಟ್ ಆಗಿ ನೀವು ಒಂದು ತರ್ಟಿ ಮಿನಿಟ್ಸ್ ಸ್ವಿಚ್ ಮಾಡಿದ್ರೆ ಒಂದ್ ಬೌನ್ಸ್ ಅಂತೂ ಕಾಣುವಂತ ಪರಿಸ್ಥಿತಿ ಮಾಡ್ಕೊಂಡಿದ್ದಾನೆ. Okay, see this one, see this one. Okay, market in case ಏನಾದರೂ ಫ್ಲಾಟ್ ಆಗಿ ಓಪನ್ ಆಗಿದೆ, like three thousand twenty thirty forty open ಆದ್ರೆ ಫಿಬೋ ಲೆವೆಲ್ ಹಾಕ್ತೀರಿ. In case sixty one point eight level ದಾಟಿದ್ರೆ target ಮಾಡ್ತೀರಿ ಮೂರ್ ಸಾವಿರ ಐವತ್ತು. ಮೂರ್ ಸಾವಿರ ಐವತ್ತನ್ನು ಕೂಡ ದಾಟಿದ್ರೆ ನಾವು ಥಿಂಕ್ ಮಾಡಬಹುದು above level. Okay, but failure ಯಾವಾಗ ಆಗ್ಬೋದು? ಮೂರ್ ಸಾವಿರದ ಕೆಳಗಡೆ ಹೋದ್ರೆ failure sir, lower high, go on till sell on rise. Titan done. Okay, so Maruti ನೋಡ್ಕೊಳ್ಳಿ ಸರ್, ಮಾರುತಿ ಸೆಲ್ಲಿಂಗ್ ತರ ಪ್ಯಾಟರ್ನ್ ಕಾಣ್ತದೆ, ಡೇ ಆಂಗಲ್ ಅಲ್ಲೇ ಹೇಳ್ತಿದ್ದೀನಿ. ಸೊ ಯಾಕೆ ಹಂಗಿಂಗ್ ವಿಚಾರ ಮಾಡ್ತೀರಿ ಅಂದ್ರೆ ಸಿಂಪಲ್ ಆಗಿ ಥಿಂಕ್ ಮಾಡ್ಕೊಳ್ಳಿ. ಓಕೆ, ಇಲ್ಲೊಂದು ಮೇಜರ್ ಲೆವೆಲ್ ಸಪೋರ್ಟ್ ಇದೆ. ಓಕೆ, ಅಂಡ್ ಮಾರ್ಕೆಟ್ ಈಗ ಈ ಲೆವೆಲ್ ನ ಸಪೋರ್ಟ್ ನ ಫೇಲ್ ಮಾಡಿದ್ರೆ, ಸಿ ಅರ್ಲಿಯರ್ ಲೆವೆಲ್ ರಿಜೆಕ್ಷನ್ ಕೆಲಸ ಇತ್ತು, ಬ್ರೇಕ್ಔಟ್ ಆಗಿದ್ದ, ಸಪೋರ್ಟ್ ಆಗಿದ್ದ, ಈಗ ಇದೇ ಜಾಗದಲ್ಲಿ ಬಂದು ನಿಂತ್ಕೊಂಡು eleven thousand five hundred market break down ಆಗಿ ಲೋವರ್ ಹೈ ಆದ್ರೆ ನಾವು ಟ್ರೈ ಮಾಡುವ ಲೆವೆಲ್ಗಳು ಅದು ಕೂಡ ಲೆವೆನ್ ತೌಸಂಡ್ ಹತ್ರ ಹತ್ರ ಆಗುತ್ತೆ. So it's a make or break down level ಇದೆ. ಬ್ರೇಕ್ ಡೌನ್ ಆದ್ರೆ ಬಹಳ ಈಸಿ ಟ್ರೇಡ್ ಸಿಗುವ ಸಾಧ್ಯತೆ ಇದೆ ಮಾರುತಿ ಒಳಗಡೆ. Okay, let's go C D S L. So C D S L ನೋಡ್ಕೊಳ್ಳಿ, ಮಾರ್ಕೆಟ್ ಕಂಟಿನ್ಯೂಸ್ ಸೆಲ್ ಆಫ್ ಆಗ್ತಾ ಇದೆ. ಅಂಡ್ ನೋಡ್ಕೊಳ್ಳಿ, ಈಗ ಇನ್ ಕೇಸ್ ಏನಾದ್ರು ತೌಸಂಡ್ ಸೆವೆಂಟಿ ಒನ್ ಏನೋ ಹತ್ರ ಹತ್ರ ಕ್ಲೋಸ್ ಆಗಿದೆ. So in case low break ಆಗ್ತಾರೆ, we are going for selling pattern because candle clean ಆಗಿದೆ.
ಓಕೆ, ವಿಪ್ರೋ ನೋಡ್ಕೊಳ್ಳಿ. And after the so many Morgan Stanley ಆಗಿ ಕೆಲವೊಂದು ಓಕೆ ರಿಸರ್ಚ್ ಕಂಪನಿಗಳು ತಮ್ಮ ರಿಪೋರ್ಟ್ಸ್ ಕೊಟ್ಟ ಮೇಲೆ ಇದು ಬಹಳ ನೆಗೆಟಿವ್ ಹೋಗ್ತಾ ಇದೆ. ಸೊ ಅದ್ರ ಪ್ರಕಾರ Wipro is under the selling pressure ಅಲ್ಲಿ ಇದೆ. ಇವನ್ ಸಪೋರ್ಟ್ ಕೊಟ್ಟು ರಾಂಗ್ ಮಾಡಿದ್ರು ಕೂಡ exactly two hundred and sixty ಹತ್ರ ಹತ್ರ ಕೂತ್ಕೊಳ್ಳುತ್ತೆ. ಇದು ಫೇಲ್ ಆದ್ರೆ market continuation to the down side ಅನ್ನುವ ಸಾಧ್ಯತೆ ಇದೆ. ಸೊ ಕಾಲ್ ರೇಟಿಂಗ್ ಮಾಡಿ ಎನ್ಕ್ಯಾಶ್ ಮಾಡಬಹುದು. Divi's Lab one of the major level structure. Okay, ನೋಡ್ಕೊಳ್ತೀರಿ, market important level ಇಂದ ರಿಜೆಕ್ಟ್ ಆಗಿದೆ. ಸಿ, ಅರ್ಲಿಯರ್ ಲೆವೆಲ್ ಸಪೋರ್ಟ್ ತರ ಕೆಲಸ ಮಾಡ್ತಾ ಇತ್ತು, rejected, and here also once again rejected. ನಾಳೆ ಇನ್ ಕೇಸ್ ಏನಾದ್ರು ಇವತ್ತಿನ ಲೋ ಬ್ರೇಕ್ ಆಗ್ತಾ ಇದ್ರೆ, ಎಸ್, ನೀವು ಇದನ್ನ ಸೆಲ್ ಔಟ್ ತಗೋಬಹುದು, ಸೆಲ್ ಆನ್ ರೈಸ್ ಅಂತ ಹೇಳಿ ಇಲ್ಲಿವರೆಗೂ ಟ್ರೈ ಮಾಡಬಹುದು. Because market ಈ ಬಾಕ್ಸ್ ಒಳಗಡೆ ಈಗ ಟ್ರೇಡ್ ಮಾಡ್ತಾ ಇದೆ. That is five thousand eight hundred ಅಥವಾ ಫೈವ್ ತೌಸಂಡ್ ಸೆವೆನ್ ಹಂಡ್ರೆಡ್ ಇಂದ ಫೈವ್ ತೌಸಂಡ್ ಫೋರ್ ಹಂಡ್ರೆಡ್ box ಅಲ್ಲಿ. Earlier so five thousand seven hundred ಇಂದ five thousand six thousand two hundred box ಅಲ್ಲಿ ಟ್ರೇಡ್ ಮಾಡ್ತಾ ಇತ್ತು. Let see Divi's Lab how work will work. Okay, so Voltas ನೋಡಿ ಸರ್, ಮಾರ್ಕೆಟ್ ಮೊನ್ನೆ ಇದನ್ನ ಬೈಯಿಂಗ್ ಸೈಡ್ ಥಿಂಕ್ ಮಾಡಿದ್ವಿ, ಸಡನ್ಲಿ ಮಾರ್ಕೆಟ್ ಏನಾಗಿದೆ ಸರ್, ಈಗ ಎಂಗಲ್ಫಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡ್ಕೊಂಡಿದೆ. That is a bearish engulfing. Green candle ನ ಪೂರ್ತಿ ನುಂಗ್ ಹಾಕಿದಂಗೆ ಕಾಣ್ತಾ ಇದೆ. ಇನ್ ಕೇಸ್ ನಾಳೆ ಏನಾದ್ರೂ ಓಕೆ ಮಾರ್ಕೆಟ್ ಲೋ ಬ್ರೇಕ್ ಆಗಿ ಕಂಟಿನ್ಯೂಷನ್ ಆಗುತ್ತೆ ಅಂದ್ರೆ ಸೆಲ್ ಆನ್ ರೈಸ್ ಅನ್ನುವ ಸ್ಟ್ರಕ್ಚರ್ ನ ಮಾರ್ಕೆಟ್ ಎನ್ಕ್ಯಾಶ್ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡ್ತಿದೆ ಅಂತ ತಿಳ್ಕುವ. ಎಸ್, ಅದಾನಿ ಎಂಟರ್ಟೈನ್ಮೆಂಟ್ ಕೂಡ ನೋಡ್ಕೋಬಹುದು. ಓಕೆ, ಇದು ಕಂಟಿನ್ಯೂಸ್ಲಿ ನಾವು ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇದ್ವಿ ಟ್ರೆಂಡ್ ಲೈನ್ ಬ್ರೇಕ್ಔಟ್ ಆಗಿ ಹೈಯರ್ ಲೋ ಕೊಡುತ್ತೆ ಅಂತೇಳಿ. ಬಹಳ ದಿನ ಆಯ್ತು ಮಾರ್ಕೆಟ್ ಇದನ್ನು ಕೊಡ್ತಾನೆ ಇಲ್ಲ, ಇಲ್ಲಿ ಫೇಲ್ಯೂರ್ ಮಾಡಿ ಕುತ್ಕೊಂಡಿದೆ. ಸೊ ಇಲ್ಲಿ ಮಾರ್ಕೆಟ್ ನಮ್ಮನ್ನ ಫೇಲ್ ಮಾಡಿದೆ, ಇನ್ನೂವರೆಗೂ ಪೊಸಿಷನ್ ಸಿಕ್ಕಿಲ್ಲ. ಸೊ ಪೊಸಿಷನ್ ಸಿಕ್ಕರೆ ಇಲ್ಲಿ ಯಾವ್ದಾದ್ರು ಕ್ಲೀನ್ ಗ್ರೀನ್ ಕ್ಯಾಂಡಲ್ ಸಿಗ್ಬೇಕಾಗಿತ್ತು, ಸಿಕ್ಕರೆ ನಾವು ಬೈ ಮಾಡ್ಲಿಕ್ಕೆ ಟ್ರೈ ಮಾಡ್ತೀವಿ, ಇಲ್ಲ ಅಂದ್ರೆ ಇದು ಅವಾಯ್ಡ್ ಮಾಡ್ತೀವಿ ಫಾರ್ ಸೆಲ್ಲಿಂಗ್ ಸೈಡ್, ಅಥವಾ ಇಲ್ಲಿ ಯಾವುದೇ ರೀತಿ ಪೊಸಿಷನ್ಸ್ ಮಾಡೋದು ಅಷ್ಟು ಸೂಕ್ತ ಇರೋದಿಲ್ಲ. ಓಕೆ, ಸೊ ಈ ರೀತಿ ಸನ್ಫಾರ್ಮಾ ಕೂಡ ಅಬ್ಸರ್ವೇಷನ್ ಮಾಡಿದ್ವಿ ಅಂಡ್ ಸನ್ಫಾರ್ಮಲ್ಲಿ ಸಕ್ಸಸ್ಫುಲ್ ಆಗಿದ್ವಿ, ಸ್ವಿಂಗ್ ಅಲ್ಲಿ ಚೆನ್ನಾಗಾಯ್ತು. ಅಂಡ್ ಮಾರ್ಕೆಟ್ ನಲ್ಲಿ ನೆಕ್ಸ್ಟ್ ಇಮಿಡಿಯೇಟ್ ರಿಜೆಕ್ಷನ್ ಕಾಯ್ತಾ ಇರೋದು ಸೆವೆಂಟೀನ್ ಹಂಡ್ರೆಡ್ ಹತ್ರ ಹತ್ರ ಇದೆ. ಓಕೆ, ಎಕ್ಸ್ಪೆಕ್ಟ್ ಮಾಡೋಣ ನಾಳೆ ಮಾರ್ಕೆಟ್ ಇದ್ರ ಮೇಲೆಗಡೆ ಹೋಲ್ಡ್ ಮಾಡಿದ್ರೆ ಎಸ್, ಅದರ್ವೈಸ್ ಇಲ್ಲಿಂದ ರಿಜೆಕ್ಷನ್ ಸಿಗುವ ಸಾಧ್ಯತೆ ಇದೆ. ಈ ರೀತಿ ಕೆಲವು ಇಂಟ್ರಾಡೇ ಸ್ಟಾಕ್ಸ್ ಗಳ ಬಗ್ಗೆ ಕೂಡ ಡಿಸ್ಕಷನ್ ಮಾಡಿದ್ವಿ. ಅದ್ರ ಜೊತೆಗೆ Nifty, bank Nifty, Fin Nifty, Midcap and even Sensex ಬಗ್ಗೆ ಕೂಡ ಡಿಸ್ಕಷನ್ ಮಾಡಿದೀವಿ. ನಾಳೆ ಹೆಚ್ಚಿಗೆ ಹೆಚ್ಚಿಗೆ ಪ್ರಯತ್ನ ಪಡೋಣ ಲೈವ್ ಬರ್ಲಿಕ್ಕೆ. ಸೊ ಈ ಕಳೆದ ಮೂರ್ ದಿನದೊಳಗಡೆ ನೀವು ಪ್ರಾಬ್ಲಮ್ ಏನಾದ್ರು ಫೇಸ್ ಮಾಡಿದ್ರೆ ಅಂಡ್ ಇನ್ ಕೇಸ್ ಆಲ್ಸೋ ನೀವು ಸ್ಟಾಕ್ ಆಪ್ಷನ್ಸ್ ಒಳಗಡೆ ಏನಾದ್ರು ಟ್ರೇಡ್ ಮಾಡ್ತಾ ಇದ್ರೆ ಅದರಿಂದ ಆಗುವ ಪ್ರಾಬ್ಲಮ್ಗಳನ್ನ ನಾವು ಡಿಸ್ಕಷನ್ ಮಾಡೋಣ. ಸೊ that ನಾವು have a clear picture of the stock options, when to buy, when to not to when to not to buy. So ಈ ರೀತಿ ಥಿಂಗ್ಸ್ ಗಳನ್ನ ಡಿಸ್ಕಷನ್ ಮಾಡೋಣ. ಆ ರೀತಿ ಏನಾದ್ರು ನಿಮ್ದು ಡೌಟ್ಸ್ ಇದ್ರೆ ನೀವು ಕಮೆಂಟ್ ಹಾಕ್ತೀರಿ, ಡಿಸ್ಕಷನ್ ಮಾಡೋಣ. ಓಕೆ, ವಿಡಿಯೋ ಇಷ್ಟ ಆಗಿರುತ್ತೆ, ಡೌಟ್ಸ್ ಇದ್ರೆ ಕಮೆಂಟ್ ಹಾಕ್ತೀರಿ ಅಥವಾ Watsup ಮಾಡ್ತೀರಿ, ಟೆಲಿಗ್ರಾಮ್ ಮಾಡ್ತೀರಿ. So we will discuss very clearly here. Video ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.